ನೋಡು ಮಾದೇವಿ, ಇದು ಮಾನವಂತರ ಮನೆತನ. ಒಮ್ಮೆ ಒಂದು ಕವಿಯು ಒಂದು ಮಾತನ್ನು ಹೇಳ್ತಾನೆ, ಅದು ಏನು ಗೊತ್ತೇನು ನಿನಗೆ? ಪ್ರಾಣ ಹೋದರೂ ಮಾನ ಉಳಿಯಬೇಕು. ಇದು ಯಾರಿಗೆ ಕವಿಗಳು ನುಡಿದ ಮಾತು. ಇದು ನಿನ್ನ ಮನದಲ್ಲಿ ಇಟ್ಟುಕೋ ಮಾದೇವಿ, ನಿನ್ನ ಮನದಲ್ಲಿಟ್ಟುಕೋ. ಮಾದೇವಿ, ನನಗೆ ಹೆಚ್ಚಿಗೆ ಮಾತಾಡುವ ಅಭ್ಯಾಸ ನನಗಿಲ್ಲ. ನಿನಗೆ ಒಂದೇ ಒಂದು ಮಾತನ್ನು ಕೇಳ್ತೀನಿ, ಅದನ್ನು ನಡೆಸಿಕೊಡ್ತೀಯಾ?
ಏನದು?
ನೋಡು ಮಾದೇವಿ, ನೋಡು ಮಾದೇವಿ, ನೋಡು ಮಾದೇವಿ, ನಿನಗೆ ಮಗ ಬೇಕು, ಈ ಮಾಂಗಲ್ಯ ಬೇಕು, ಹೇಳು ಮಾದೇವಿ, ಹೇಳು.
ಏನು ಅಂತ ಹೇಳಬೇಕು? ಮಗ ಮತ್ತು ಮಾಂಗಲ್ಯ ನನ್ನ ಎರಡು ಕಣ್ಣುಗಳಿದ್ದಾಗೆ. ಯಾವುದನ್ನ ಬೇಕು ಅಂತ ಹೇಳಿ, ಯಾವುದನ್ನ ಬೇಡ ಅಂತ ಹೇಳಿ. ಆದರೂ ಸತಿ ಧರ್ಮ ಪಾಲಿಸುವ ಹೆಣ್ಣು ಹೇಳುವುದು ಒಂದೇ ಒಂದು ಮಾತು,
ಯಾವುದು?
ಮಗ ಹೋದರೂ ಮಾಂಗಲ್ಯ ಬೇಕು, ಮಗ ಹೋದರೂ ಮಾಂಗಲ್ಯ ಬೇಕು, ಮಗ ಹೋದರೂ ಮಾಂಗಲ್ಯ.
ಹೌದು ಮಾದೇವಿ, ನಿಜವನ್ನೇ ನುಡಿದೆ. ಈ ಜಗತ್ತಿನಲ್ಲಿ ಹೆಣ್ಣು ಮಕ್ಕಳನ್ನು ನುಡಿಯತಕ್ಕಂಥ ಮಾತನ್ನು ನೀನು ನಿಜವನ್ನೇ ನುಡಿದೆ ಮಾದೇವಿ, ನೀನು ನಿಜವನ್ನೇ ನುಡಿದೆ. ಹಾ ಮಾದೇವಿ, ಈಗ ಮಾಂತೇಶ ಬರುವ ಹೊತ್ತಾಯಿತು. ತಾಯಿ ಕೈಯಿಂದ ಹಾಲು ಕುಡಿಯಬೇಕೆಂಬ ಹಂಬಲದಿಂದ ಅವನು ಓಡೋಡಿ ಬರ್ತಾ ಇದ್ದಾನೆ ಮಾಂತೇಶ. ಆದರೆ ಆ ಹಾಲಿನಲ್ಲಿ ನಿನಗೆ ಕೊಟ್ಟ ನಾನು ವಿಷವನ್ನು ಹಾಕಿ ಕೊಂದು ಬಿಡು ನಿನ್ನ ಮಗನನ್ನು. ನೋಡು ಮಹಾದೇವಿ, ನಾನು ಈ ಮನೆ ಈ ಮನೆಯಲ್ಲಿ ಯಾವುದೇ ಕಾರಣಕ್ಕೂ ನಿನ್ನ ಮಗನು ಉಳಿಯಬಾರದು. ನಾನು ಮರಳಿ ಬರುವಷ್ಟರಲ್ಲಿ ನಿನ್ನ ಮಗನ ಪ್ರಾಣ ಕಾಣಬೇಕು. ನೋಡು, ನೀ ನೋಡು ನೋಡು, ಯಾವುದು ಕಳೆದ ಬೇಕು ಕಳೆದುಕೋಬೇಕು, ಯಾವುದು ಉಳಿಸ್ಕೋಬೇಕು ಅದು ನಿನಗೆ ಬಿಟ್ಟಿದ್ದು. ಹಾ ಮಾದೇವಿ, ನಾನು ಮರಳಿ ಬರುವಷ್ಟರಲ್ಲಿ ನಿನ್ನ ಮಗನ ಹೆಣ ಮಾತ್ರ ಇಲ್ಲಿ ಕಾಣಬೇಕು. ಅದು ನಿನಗೆ ಬಿಟ್ಟ ನಿರ್ಧಾರ. ವಿಚಾರ ಮಾಡಿ ನೋಡು.
ಮೆಚ್ಚಿದೆ ಬ್ರಹ್ಮ, ಮೆಚ್ಚಿದೆ. ನಿನ್ನ ಹಣೆ ಬರಹದ ಲಿಖಿತವನ್ನು ಮೆಚ್ಚಿದೆ ಬ್ರಹ್ಮ, ಮೆಚ್ಚಿದೆ. ಎಷ್ಟೊಂದು ವಿಚಿತ್ರವಾಗಿ ಬರೆದಿರುವೆ ನನ್ನ ಬದುಕಿನ ದುರಂತವನ್ನು. ಅದಕ್ಕೆ ಅದಕ್ಕೆ ಬಲ್ಲವರು ಹೇಳಿದ್ದಾರೆ, ಬ್ರಹ್ಮನ ಹಣೆ ಬರಹ ಬಲ್ಲವರು ಯಾರು ಎಂದು. ಬ್ರಹ್ಮ, ಮಗನೆಂಬ ಮಾಂಸದ ಮುದ್ದೆಯನ್ನ ನನ್ನ ಉಡಿಯಲ್ಲಿ ಹಾಕಿದೆ. ರಣಹದ್ದುಗಳು ತಿನ್ನಬಾರದೆಂದು ನನಗೆ ಎಚ್ಚರ ಸ್ಥಾನ ವಹಿಸಿದೆ. ಆದ್ರೆ ಇಂದು ಆದ್ರೆ ಇಂದು ಹಸಿ ಮಾಂಸ ತಿನ್ನುವ ಹಸಿದ ಹೆಪ್ಪುಲಿಯನ್ನಾಗಿ ನನ್ನನ್ನು ನಿಲ್ಲಿಸಿ. ಹಸಿ ಮಾಂಸ ತಿಂದರೆ ವಿಷವಾಗುವುದು ಎಂಬುದು ನನಗೂ ಚೆನ್ನಾಗಿ ಗೊತ್ತು. ಆದ್ರೆ ತಿನ್ನದೆ ಹೋದ್ರೆ ನರಕಕ್ಕೆ ಹೋಗಬೇಕಾಗುತ್ತದೆ ಎಂದು ಕಟ್ಟಾಜ್ಞೆಯನ್ನು ಮಾಡಿದೆ. ನಾನು ಬದುಕಬಾರದೆಂಬ ಬಯಕೆ ನಿನ್ನಲ್ಲಿದ್ದರೆ ನನ್ನನ್ನೇಕೆ ಈ ಭೂಮಿಗೆ ತರಿಸಿದೆ? ಈ ಕೊರೆತ ಭೂಮಿಯಲ್ಲಿ ನಾನು ಪಾಪದ ಕಳಸವಂತೂ ಇರಬೇಕೆ? ಇಲ್ಲ, ಇಲ್ಲ. ಹೌದು, ಹೆತ್ತ ಕರುಳು ಕಲ್ಲಾಗಬೇಕು, ನನ್ನ ಗಂಡನ ಮಾನ ಉಳಿಯಬೇಕು. ಅಯ್ಯೋ ದುರ್ವಿಧಿಯೇ, ಎಂಥ ಸನ್ನಿವೇಶವನ್ನು ನೀಡಿಬಿಟ್ಟೆ ನನ್ನ ಜೀವನದಲ್ಲಿ.
ಮನದಲ್ಲಿ ಆಸೆಯು ಬೇರೆ, ಬದುಕಲ್ಲಿ ನಡೆಯುವುದು ಬೇರೆ. ಇದುವರೆಗೂ ಬೇರೆ, ಆಟವು ಬೇರೆ, ಮುಂದೆಯೂ ಕಾಣದಾರಿ, ಮುಂದೆಯೂ ಕಾಣದಾರಿ, ಬದುಕಲ್ಲಿ ಆಸೆಯು ಬೇರೆ.
ಈ ಹಾಲಲ್ಲಿ ವಿಷ ಬೆರೆಸಿದೆ ಆದ್ರೆ ನಾನು ನಿನ್ನ ಭಕ್ತಳಾಗಿ ನಿನ್ನನ್ನ ಕೇಳುವುದು ಒಂದೇ ಒಂದು ಮಾತು. ಈ ವಿಷದ ಹಾಲು ಅಮೃತವಾಗಬೇಕು. ಆಗ ನೀನು ಇದ್ದೀಯಾ ಅಂತ ನಾನು ತಿಳಿದುಕೊಳ್ತೇನೆ, ನಾನು ತಿಳಿದುಕೊಳ್ತೇನೆ.
ಏನಮ್ಮ, ಮಗ ಮನೆಗೆ ಬರೋಷ್ಟರಲ್ಲಿ ಮನೆಯ ಬಾಗಿಲಲ್ಲಿ ನಿಂತು ಕೈಯಲ್ಲಿ ಹಾಲಿನ ಗ್ಲಾಸ್ ಹಿಡ್ಕೊಂಡು ನಿಂತಿರುವಿಯಲ್ಲ, ಎಷ್ಟಮ್ಮ ಈ ನಿನ್ನ ಮಗನ ಮೇಲೆ ಪ್ರೀತಿ ವಾತ್ಸಲ್ಯ. ನಿನ್ನಂಥ ತಾಯಿಯನ್ನು ಪಡೆಯಬೇಕಾದರೆ ನಿನ್ನ ಹೊಟ್ಟೆಯಲ್ಲಿ ಹುಟ್ಟುವ ಮಕ್ಕಳು ನಿಜವಾಗಿಯೂ ಪುಣ್ಯ ಮಾಡಿರ್ಬೇಕಮ್ಮ, ಪುಣ್ಯ ಮಾಡಿರ್ಬೇಕು. ಅಮ್ಮ, ನಾನು ಎಷ್ಟೋ ತಾಯಿಯಂದನ್ನು ನೋಡಿದ್ದೇನೆ, ಆದರೆ ನಿನ್ನಂಥ ತಾಯಿ ಕರುಳು ನಾನು ಎಲ್ಲಿಯೂ ನೋಡಿಲ್ಲ ಅಮ್ಮ. ಆಹಾ, ಎಲ್ಲಿಯೂ ನೋಡಿಲ್ಲ.
ಹೌದು ಮಾತೇಶ, ಹೌದು. ನನ್ನಂತ ತಾಯಿನ ನೀನು ಜಗತ್ತಿನಲ್ಲಿ ಎಲ್ಲೂ ನೋಡಿರಲ್ಲ. ಪ್ರೀತಿ ತೋರಿಸುವ ತಾಯಿಯನ್ನ ನೀನು ಕಂಡಿರ್ತೀಯ, ಆದ್ರೆ ಪ್ರೀತಿ ಹೆಚ್ಚಾಗಿ ಹಾಲಿಂತ ಹಾಲನ್ನ ಕೊಡು ಕುಡಿಸುವ ತಾಯಿಯನ್ನ ನೀನು ಎಲ್ಲೂ ನೋಡಿರಲ್ಲ ಕಣೋ, ಎಲ್ಲೂ ನೋಡಿರಲ್ಲ. ಮಾತೇಶ, ನೀನು ನನ್ನ ಹೊಟ್ಟೆಯಲ್ಲಿ ಹುಟ್ಟಿದ್ದು ನಿನ್ನ ಪುಣ್ಯವೋ ಅಥವಾ ನಿನ್ನಂತ ಮಗನಿಗೆ ಜನ್ಮ ಕೊಟ್ಟಿದ್ದು ನನ್ನ ಪುಣ್ಯವೋ ಆ ದೇವರಿಗೆ ಗೊತ್ತು ಕಣೋ ಮಾತೇಶ, ಆ ದೇವರಿಗೆ ಗೊತ್ತು.
ಅಮ್ಮ, ಯಾಕಮ್ಮ, ಯಾಕೆ ಕಣ್ಣಲ್ಲಿ ನೀರ್ ಯಾಕೆ ಹಾಕ್ತಿದ್ದೀರಾ ನೀವು?
ಇಲ್ಲಪ್ಪ, ಹಾಲು ಕುಡಿಸೋ ಸಂತೋಷಕ್ಕಾಗಿ ಕಣೋ.
ಏನಮ್ಮ, ಹಾಲು ಕುಡಿಸುವ ಸಂತೋಷಕ್ಕಾಗಿ? ಅಂದ್ರೆ ಸಂತೋಷಕ್ಕಾಗಿ ಯಾರಾದ್ರೂ ಕಣ್ಣೀರ್ ಹಾಕ್ತಾರಮ್ಮ? ಹಾಕ್ಬಾರ್ದಮ್ಮ, ಸಂತೋಷದಲ್ಲಿ ಯಾವತ್ತೂ ಕಣ್ಣೀರ್ ಹಾಕ್ಬಾರ್ದು.
ಹಾಗಿರ್ಲಿ, ಮೊದಲು ಹಾಲು ಕೊಡು.
ಅಮ್ಮ, ಇಂದು ನನ್ನ ಹುಟ್ಟು ಹಬ್ಬ. ಬಹುಶಃ ನೀವಿಬ್ಬರು ಯಾವುದೋ ವಿಷಯದಲ್ಲಿ ನನ್ನ ಹುಟ್ಟು ಹಬ್ಬವನ್ನು ಆಚರಿಸುವುದು ಮರ್ತಿದ್ದೀರಾ ಅಂತ ಅನ್ಸುತ್ತೆ. ಆದ್ರೆ ಆದ್ರೆ ನನ್ನ ಹುಟ್ಟು ಹಬ್ಬದ ದಿವಸಂದು ಹೆತ್ತ ತಾಯಿಯ ಕೈಯಿಂದ ಹಾಲು ಕುಡಿಯೋ ಮುನ್ನ ನಿಮ್ಮ ಹತ್ರ ಒಂದು ಮಾತು ಕೇಳಬೇಕಾಗಿದೆ. ಆ ಮಾತಿಗೆ ನೀವು ಉತ್ತರ ಕೊಡಬೇಕು. ಅಂದಾಗ ಮಾತ್ರ ನಾನು ಹಾಲು ಕುಡಿಯುತ್ತೇನೆ, ಅಲ್ಲಿಯವರೆಗೂ ಹಾಲು ಕುಡಿಯೋದಿಲ್ಲ. ಅಮ್ಮ, ತಾಯಿಲಿ ಹಾಲು.
ಮಹೇಶ, ಅದ್ಯಾವ ಮಾತು ನಿನ್ನ ಮನದಲ್ಲಿ ಕಾಡುತ್ತಿದೆಯೋ?
ಅಮ್ಮ, ಇಂದು ನನ್ನ ಹುಟ್ಟುಹಬ್ಬ. ನಾನು ಮಾಡಿದ ತಪ್ಪನ್ನು ಯಾವುದು ಮುಚ್ಚಿಡದೆ ನಿನ್ನ ಮುಂದೆ ಹೇಳಬೇಕು ಅಂತ ನಿರ್ ನಿರ್ಧಾರ ಮಾಡಿದ್ದೇನಮ್ಮ. ಏಕೆಂದರೆ ಈ ಜಗತ್ತಿನಲ್ಲಿ ಮಕ್ಕಳು ಮಾಡಿದ ತಪ್ಪನ್ನು ಯಾರು ಕ್ಷಮಿಸದಿದ್ದರೂ ಹೆತ್ತ ತಾಯಿ ಕ್ಷಮಿಸುವಳು ಎಂಬ ನಂಬಿಕೆ ನನ್ನಲ್ಲಿದೆಯಮ್ಮ, ನಂಬಿಕೆ ನನ್ನಲ್ಲಿದೆ. ಹೆತ್ತ ತಾಯಿಯ ಮುಂದೆ ತಪ್ಪನ್ನು ಹೇಳಿದರೆ ಆ ತಪ್ಪನ್ನು ಒಪ್ಪಿ ತನ್ನ ಮಡಿಲಲ್ಲಿ ಪ್ರೀತಿಯಿಂದ ಪಾಲಿಸುವಳು ಎಂಬ ಆ ಕವಿಯ ವಾಣಿ ಕೂಗಿ ಹೇಳುತ್ತೆ ಅಮ್ಮ, ಕೂಗಿ ಹೇಳುತ್ತೆ. ಹೀಗಿರುವಾಗ ನನ್ನ ಜೀವನದಲ್ಲಿ ನಾನೆಂದೂ ಮಾಡದಿರೋ ಒಂದು ತಪ್ಪು ಮಾಡಿಬಿಟ್ಟಿದ್ದೇನಮ್ಮ. ಆ ತಪ್ಪನ್ನು ನಾನು ನಿನ್ನ ಮುಂದೆ ಹೇಳ್ತೇನೆ, ಆದ್ರೆ ಆ ತಪ್ಪನ್ನು ನೀನು ಕ್ಷಮಿಸಿ, ಆ ತಪ್ಪನ್ನು ನೀನು ಕ್ಷಮಿಸ್ತೀನಿ ಅಂತ ನನಗೆ ಮಾತು ಕೊಡ್ಬೇಕಮ್ಮ ನೀನು.
ಮಹಂತೇಶ, ನೀನು ಯಾವ ತಪ್ಪು ಮಾಡಿದೀಯಾ ಅಂತ ನಾನು ತಿಳಿಬೇಕಲ್ಲ.
ಅಮ್ಮ, ಈ ಮಾನವಂತರ ಮನೆಯ ಮಗನಾಗಿ, ನಿಮ್ಮಂಥ ಹೆತ್ತ ತಂದೆ ತಾಯಿಯರ ಪುಣ್ಯವಂತರ ಮಗನಾಗಿ ಮಾಡಬಾರದೊಂದು ತಪ್ಪು ಕೆಲಸ ಮಾಡಿಬಿಟ್ಟಿದ್ದೇನಮ್ಮ. ಅದೇನೆಂದರೆ, ನಮ್ಮನ್ನೇ ನಂಬಿದ ಒಂದು ಬಡ ಕುಟುಂಬದ ಮಾನಭಂಗ ಮಾಡಿದ್ದೇನಮ್ಮ, ಮಾನಭಂಗ ಮಾಡಿದ್ದೇನೆ. ಆದ್ರೆ ನಾನು ಮಾಡಿದ ತಪ್ಪಿಗೆ ಆ ಹೆಣ್ಣು ಆತ್ಮಹತ್ಯೆ ಮಾಡಿಕೊಂಡು ಸತ್ತು ಹೋದಳು ಅಮ್ಮ. ಆದ್ರೆ ಆ ಸಾವಿಗೆ ನಾನೇ ಕಾರಣ ಅಂತ ಯಾರಿಗೂ ಗೊತ್ತಿಲ್ಲ, ಆಹಾ, ಯಾರಿಗೂ ಗೊತ್ತಿಲ್ಲ. ಆದ್ರೆ ಇವತ್ತು ನಿನ್ನ ಮುಂದೆ ಹೇಳ್ತಾ ಇದ್ದೀನಿ, ಆ ತಪ್ಪಿಗೆ ನಾನೇ ಕಾರಣನೆಂದು. ಯಾಕಮ್ಮ ನಾನು ಹೇಳೋ ಮಾತಿಂದ ನಿನಗೆ ನಗು ಬರ್ತಾ ಇದೆಯಾ?
ಬೆಕ್ಕು ಕಣ್ಣು ಮುಚ್ಚಿ ಹಾಲು ಕುಡಿದ್ರೆ ಜಗತ್ತು ನೋಡಲಾರದೆಂದು ತಿಳಿತಿತ್ತಂತೆ.
ಅಂದ್ರೆ ನಾನು ಮಾಡಿರೋ ವಿಷಯ ನಿಮಗೆ ಗೊತ್ತೇನಮ್ಮ?
ಇಲ್ಲಪ್ಪ, ಈಗ ತಾನೇ ನೀನೇ ಹೇಳಿದಲ್ಲ.
ಹೌದಾ? ನೋಡಮ್ಮ, ಇವತ್ತು ನಿನ್ನ ಪಾದ ಮುಟ್ಟಿ ಹೇಳ್ತೇನೆ.
ನನ್ನ ಜೀವನದಲ್ಲಿ ಇಂಥ ತಪ್ಪು ನಾನೆಂದೂ ಮಾಡ್ಲಾರೆ ಅಮ್ಮ. ಆಹಾ, ಎಂದೂ ಮಾಡ್ಲಾರೆ. ನನಗೆ ಹೆಂಡತಿಯಾಗಿ ಬರುವ ಹೆಣ್ಣನ್ನು ಬಿಟ್ಟು ಈ ಜಗತ್ತಿನ ಎಲ್ಲ ಹೆಣ್ಣು ಮಕ್ಕಳನ್ನು ನನ್ನ ಹೆತ್ತ ತಾಯಿಯಂತೆ ಕಾಣ್ತೇನೆ. ಇನ್ನು ಮುಂದೆ ನಾನು ಯಾರನ್ನು ಕಣ್ಣೆತ್ತಿ ಸಹ ನೋಡ್ಲಾರೆ. ಆದ್ರೆ ಈ ಈ ಒಂದು ತಪ್ಪನ್ನು ನೀನು ಕ್ಷಮಿಸಿದ್ದೀನಿ ಅಂತ ಹೇಳಬೇಕು. ಹೇಳಮ್ಮ, ಹೇಳು ನಿನ್ನ ಬಾಯಿಂದ. ಮಗನೇ, ಮಗ ಮಾಂತೇಶ, ನಿನ್ ತಪ್ಪನ್ನ ನಾನು ಕ್ಷಮಿಸಿದ್ದೀನಿ, ಹೋಗು, ಇವತ್ತಿನಿಂದ ನನ್ನ ಮಗನಾಗಿ ಬದುಕು ಎಂದು ನನಗೆ ಆಶೀರ್ವಾದ ಮಾಡು. ಈ ನಿನ್ನ ಕೈಯಿಂದ ನನ್ನ ಮಸ್ತಕದ ಮೇಲೆ ಆಶೀರ್ವಾದ ಮಾಡಿ ನನ್ನ ಮುಂದಿನ ಬಾಳಿಗೆ ಬೆಳಕು ಮಾಡಿಕೊಡಮ್ಮ, ಬೆಳಕು ಮಾಡಿಕೊಡು ಅಮ್ಮ. ಈಗ ನೀನು ಹಾಲು ತಂದು ಕೊಟ್ಟಿಯಲ್ಲ, ನೀ ನನಗೆ ಆಶೀರ್ವಾದ ಮಾಡಿದ ಮೇಲೇನೆ ನಾನು ಹಾಲು ಕುಡಿಯುತ್ತೇನೆ. ಅಲ್ಲಿವರೆಗೂ ನಾನು ಈ ಹಾಲನ್ನು ಮುಟ್ಲಾರೆ ಅಮ್ಮ. ಹಾ ಹಾ, ನಾನು ಹಾಲು ಕುಡಿಯಲಾರೆ. ನೀ ನನ್ನ ತಪ್ಪನ್ನು ಕ್ಷಮಿಸಿ ನನಗೆ ಆಶೀರ್ವಾದ ಮಾಡ್ತೀನಿ ಅಂತ ಹೇಳು, ಆವಾಗ ನಾನು ಹಾಲು ಕುಡಿಯುತ್ತೇನೆ. ಹೇಳಮ್ಮ, ಹೇಳು, ಯಾಕೆ ಮೌನವಾಗಿ ನಿಂತಿರುವೆ? ಅಮ್ಮ, ಒಂದು ವೇಳೆ ನನ್ನ ತಪ್ಪನ್ನ ನೀನು ಕ್ಷಮಿಸಿದ ಮೇಲೆ ನೀನ್ ಬರೀ ಹಾಲಲ್ಲಮ್ಮ, ಆ ಹಾಲಲ್ಲಿ ವಿಷ ಕೊಟ್ಟು ನಾನು ಕುಡಿತೀನಮ್ಮ. ಆದ್ರೆ ಆದ್ರೆ ನೀನು ಮಗ ಮಾಂತೇಶ, ನೀನೇನೋ ತಿಳಿದೇನೋ ತಿಳಿಲಾರ್ದೇನೋ ತಪ್ಪು ಮಾಡಿದ್ದೀನಿ, ನಾನು ಕ್ಷಮಿಸಿದ್ದೀನಿ ಅಂತ ಒಂದು ಒಂದು ಪದ, ಒಂದು ಅಕ್ಷರ ಈ ಈ ನಿನ್ನ ಬಾಯಿಂದ ಈ ಈ ಮಗನಿಗೆ ಹೇಳು ತಾಯಿ, ಹೇಳು.
ಮಗ ಮಹಾಂತೇಶ, ಏನು ಅಂತ ಆಶೀರ್ವಾದ ಮಾಡ್ಲು, ಏನು ಅಂತ ಆಶೀರ್ವಾದ ಮಾಡ್ಲಿ? ದೈವ ದೂರಾದ ಮೇಲೆ ದೇವರು ಕೂಡ ಬಂದು ಕಾಪಾಡಲಾರ. ನಿನ್ನ ತಾಯಿ ದೇವರಾಗಿ ನಿಂತರು ನಿನ್ನನ್ನು ಬದುಕಿಸಿಕೊಳ್ಳುವ ಭಾಗ್ಯ ಪಡೆದುಕೊಂಡು ಬಂದಿಲ್ಲ ಕಣೋ, ಭಾಗ್ಯ ಪಡೆದುಕೊಂಡು ಬಂದಿಲ್ಲ. ಮಗ ಮಹಾಂತೇಶ, ಮಕ್ಕಳಿಗಿಂತ ತಾಯಿ ದೊಡ್ಡವಳು. ದೊಡ್ಡವರ ಮಾತನ್ನ ಕೇಳಬೇಕಾಗಿತ್ತು ಸಣ್ಣವರ ಕರ್ತವ್ಯ ಕಣೋ. ನೋಡು, ನೀನು ಹೇಳಿದಂತೆ ನಾನು ಆಶೀರ್ವಾದ ಮಾಡ್ತೀನಿ. ಮೊದಲು ಹಾಲು ಕುಡಿಯೋಗಪ್ಪ.
ಅ- ಅಮ್ಮ, ಅ, ನೀನು ನೀನು ಸತ್ಯವಾಗಿ ಹೇಳ್ತಾ ಇದ್ದೀಯಾ?
ಹೌದಪ್ಪ, ಸತ್ಯವಾಗಿ ಹೇಳ್ತಾ ಇದ್ದೀನಿ.
ಈ ಮಾತು ಸತ್ಯವೇನಮ್ಮ?
ಸತ್ಯನ ಸತ್ಯ.
ಸರಿ, ತಾಯಿಗಿಂತ ಮಿಗಿಲಾದದ್ದು ಈ ಜಗತ್ತಿನಲ್ಲಿ ಯಾವುದೂ ಇಲ್ಲ. ಹಾಗಿದ್ದರೆ ಮೊದಲು ಮೊದಲು ಹೆತ್ತವಳ ಆಶಯ ಗೆಲ್ಲಲಿ. ಅಮ್ಮ, ತೆಗೆದುಕೊಂಡು ಬಾ ಹಾಲು, ನಾನು ಕುಡಿಯಲು ಸಿದ್ಧನಾಗಿದ್ದೀನಿ.
ಅಮ್ಮ ಓರೇಣೆ ಅಂದರೆ ನೀ ನನ್ನ ದೇವರು, ಜಗಕ್ಕೆ ಮುಕ್ಕೋಟಿ ದೇವರು ನೀ ನನ್ನ ದೇವರು. ಅಮ್ಮನಿಗೂ ತಮ್ಮನಿಗೂ ಹಾಲು ಉಂಟಿರಿ, ಹಸುವಿಗೂ ಬರುವುದು ಮೋಹನಂಟಿರಿ. ಅಮ್ಮಯ್ಯ ಅಮ್ಮಯ್ಯ ಬಾರೆ, ಅಕ್ಕರೆ ಸಕ್ಕರೆ ತಾರೆ, ಜೋಗುಳ ಕೇಳುವೆ ನಿದ್ದೆಯ ಮಾಡುವೆ. ಅಮ್ಮಯ್ಯ ಅಮ್ಮಯ್ಯ ಬಾರೆ, ಅಕ್ಕರೆ ಸಕ್ಕರೆ ತಾರೆ, ಜೋಗುಳ ಕೇಳುವೆ ನಿದ್ದೆಯ ಮಾಡುವೆ.
ಅ- ಅಮ್ಮ, ಈಗಲಾದರೂ ಸಂತೋಷವಾಯ್ತಾ ಏನಮ್ಮ? ಈ- ಈಗಲಾದರೂ ಹೇಳಮ್ಮ, ಮಗ, ನಿನ್ನ ತಪ್ಪನ್ನು ನಾನು ಕ್ಷಮಿಸ್ ಕ್ಷಮಿಸಿದ್ದೀನಿ ಅಂತ ನನಗೆ ಆಶೀರ್ವಾದ ಮಾಡಮ್ಮ.
ಮಗ ಮಹಾಂತೇಶ, ನಿನಗೆ ಆಶೀರ್ವಾದ ಮಾಡುವ ಯೋಗ್ಯತೆ ನಾನು ಪಡೆದುಕೊಂಡು ಬಂದಿಲ್ಲ ಕಣ, ಪಡೆದುಕೊಂಡು ಬಂದಿಲ್ಲ. ಈಗ ನಾನು ನಿನ್ನ ಹೆತ್ತ ತಾಯಿಯಲ್ಲ, ನಿನ್ನ ಪಾಲಿನ ಯಮ ಕಣ, ಯಮ.
ಅಮ್ಮ, ಏ- ಏನ್ ಹೇಳ್ತಾ ಇದೀಯಮ್ಮ ನೀನು? ಏನ್ ಹೇಳ್ತಾ ಇದೀಯ?
ಸತ್ಯವಾದ ಮಾತನ್ನು ಹೇಳ್ತಾ ಇದ್ದೀನಿ ಕಣ, ಸತ್ಯವಾದ ಮಾತನ್ನು ಹೇಳ್ತಾ ಇದ್ದೀನಿ. ನೀನು ಮಾಡಿದ ತಪ್ಪು ನಮಗೆ ಗೊತ್ತಾಗಿದೆ. ನಿಮ್ಮ ತಂದೆಯವರು ಆಜ್ಞೆ ಮಾಡಿ ಹೋಗಿದ್ದಾರೆ.
ಆಜ್ಞೆ ಮಾಡಿ ಹೋದರು? ಈ ಏನೆಂದು ಆಜ್ಞೆ ಮಾಡಿ ಹೋದರು?
ನೀನು ಬದುಕಬಾರದು ಎಂದು.
ಅಮ್ಮ!
ಮಹಾಂತೇಶ, ಈಗ ನೀನು ಕುಡಿದಿದ್ದು ಹಾಲಲ್ಲ ಕಣೋ, ವಿಷ.
ಅಮ್ಮ, ನೀ ಹೇಳೋ ಮಾತು ಸತ್ಯ ಏನಮ್ಮ? ಸತ್ಯ ಅಮ್ಮ. ಈ ಜಗತ್ತಿನಲ್ಲಿ ಯಾವ ತಾಯಿಯಾದರೂ ಹಾಲಿನಲ್ಲಿ ವಿಷ ಹಾಕಿ ಕೊಲ್ಲುವುದುಂಟೆ ನಮ್ಮ? ಈ- ಈ ಮಾತು ನನ್ನ ನ- ನನ್ನ ಹಡೆದವಳಾಗಿ ನೀ ನೀನ್ ಸತ್ಯ ಹೇಳ್ತಾ ಇದ್ದೀಯನಮ್ಮ?
ನಿನ್ನ ಹೆತ್ತವಳ ಹಾಲು ವಿಷವಾಯಿತು ಕಣೋ. ಹೆತ್ತವಳ ಹಾಲು ವಿಷವಾಯಿತು.
ನ್ಯಾಯಕ್ಕಾಗಿ ಬಲಿ ಕೊಟ್ಟ, ನ್ಯಾಯಕ್ಕಾಗಿ ಮಗನನ್ನು ಬಲಿ ಕೊಟ್ಟ ನಿಮ್ಮಂತ ಶ್ರೇಷ್ಠ ತಂದೆ ತಾಯಿಗಳು ಹೊಟ್ಟೆಲಿ ನಾನ್ ನಾನ್ ಮತ್ತೆ ಹುಟ್ಟಿ ಬರ್ಲಿ ಅಂತ ಆ ಆ ಪರಮೇಶ್ವರನ್ ನಲ್ಲಿ ಬೇ- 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 ಬೇಡ್ಕೋತಿ ನಮ್ಮ.
ನೀ ಕೊಟ್ಟ ಪ್ರಾಣವನ್ನು ನಿನಗಾಗಿ ನೀಡುವಾಗ ನಾ ಕಾಣದ ಆನಂದವು. ನೀ ಕೊಟ್ಟ ಪ್ರಾಣವನ್ನು ನಿನಗಾಗಿ ನೀಡುವಾಗ ನಾ ಕಾಣದ ಆನಂದವು. ನೂರಾರು ಜನ್ಮದಲ್ಲಿ ನೀ ಹಾಡು ನಾಳೆ ಹಾಡು.
ಮಹಾದೇವಿ, ಮಹಾದೇವಿ, ಯಾಕೆ ಮೌನ ತಾಳಿ ನಿಂತಿ ಮಹಾದೇವಿ? ಮಹಾದೇವಿ, ನಿನ್ನ ಸಂಕಟ ನನಗೆ ಅರ್ಥವಾಗುತ್ತಿದೆ ಮಹಾದೇವಿ. ನಾನೊಂದು ಎಷ್ಟೊಂದು ಕರೆದರೂ ನೀನು ನೀನು ಎದ್ದು ಮಾತಾಡಲಾರೆ ಮಹಾದೇವಿ. ಮಹಾದೇವಿ, ಎದ್ದು ಬಂದು ಒಂದೇ ಒಂದು ಸಲ ಮಾತಾಡು ಮಹಾದೇವಿ, ಮಾತಾಡು.
ನಿಮ್ಮ ಮಗನ ಮರಣ ನೋಡಿ ಆನಂದ ಪಡ್ರಿ.
ಮಹಾದೇವಿ, ಹೆಚ್ಚಿಗೆ ಮಾತನಾಡಬೇಡ ಮಹಾದೇವಿ. ಯಾರಾದರೂ ನೋಡಿದ್ದರೆ ಎಲ್ಲ ಜನರನ್ನು ನಮ್ಮ ಮನೆ ತುಂಬುತ್ತಾರೆ. ಈಗ ಎಲ್ಲರಿಗೆ ಗೊತ್ತಾಗುವಷ್ಟರಲ್ಲಿ ಮಗನ ಶವ ಸಂಸ್ಕಾರವನ್ನು ಮಾಡೋಣ. ಅದಕ್ಕೋಸ್ಕರ ನಾನು ಸಿದ್ಧತೆ ಮಾಡಲು ಹೋಗಿ ಬರುತ್ತೇನೆ ಮಾದೇವಿ, ನೀನು ಇಲ್ಲೇ ನಿಂದ್ರು.
ನೋಡಿ, ಕೊನೆಯದಾಗಿ ನಿಮ್ಮ ಪಾದಗಳಿಗೆ ನಮಸ್ಕರಿಸಬೇಕು ಅಂತ ಆಸೆ ಆಗ್ತಾ ಇದೆ. ದಯವಿಟ್ಟು ನಿಮ್ಮ ಪಾದಗಳನ್ನು ದೊಡ್ಡದು ಮಾಡಿ.
ಯಾಕೆ ಮಾದೇವಿ ಏನೇನೋ ಮಾತಾಡ್ತಾ ಇದೆಯಲ್ಲ? ಯಾಕೆ ನನ್ನ ಕೂಡ ನಿನ್ನ ಬದುಕುವ ಆಸೆ ಇಲ್ಲವೇ? ನಾನೇನಾದ್ರೂ ತಪ್ಪು ನಿನ್ನನ್ನು ಮಾತಾಡಿದರೆ ನನಗೆ ನೀನು ಆಜ್ಞೆ ಮಾಡು, ಈಗಿಂದೀಗಲೇ ನನ್ನ ಪ್ರಾಣ ಕಳೆದುಕೊಂಡು ಸಾಯುತ್ತೇನೆ, ಸಾಯುತ್ತೇನೆ.
ಹಾಗೆಲ್ಲ ಮಾತಾಡ್ಬೇಡಿ, ಹಾಗೆಲ್ಲ ಮಾತಾಡ್ಬೇಡಿ. ದೈವವೇ ಈ ರೀತಿ ಸನ್ನಿವೇಶ ತಂದೊಡ್ಡು ಬಿಟ್ಟಿದೆ ನೋಡಿ. ನನ್ನ ಮಗನಿಗೆ ವಿಷ ಹಾಕುವಾಗ ನನ್ನ ಕರುಳು ಎಷ್ಟು ಕಠೋರವಾಗಿತ್ತು ಗೊತ್ತೇನ್ರಿ? ನೀವು ವ್ಯಥೆ ಪಡಬೇಡಿ, ನೀವು ವ್ಯಥೆ ಪಡಬೇಡಿ. ನೀವು ವ್ಯಥೆ ಪಡಬಾರ್ದು ಅಂತ ನಾನು ನಾನು
ನೀನು
ಅರ್ಧದಷ್ಟು ಹಾಲನ್ನು ನಾನೇ ಕುಡಿದು ಬಿಟ್ಟೆ ಕಣ್ರಿ.
ಮಾದೇವಿ, ಮಾದೇವಿ,
ನೋಡಿ, ನಿಮ್ಮಂತ ಗಂಡನನ್ನ, ನಿಮ್ಮಂತ ನಿಷ್ಠುರ ಗಂಡನನ್ನ ಪಡಿಬೇಕಂದ್ರೆ ನಾನು ಪುಣ್ಯ ಮಾಡಿರ್ಬೇಕು ಕಣ್ರಿ. ನಾನು
ನೀನು ನನ್ನ ಮಡದಿಯಲ್ಲ, ಮಾತಾಡಲಿ ಮಾದೇವಿ.
ದಣ್ಯರ, ಹೀಗೆ ನೀವು ಚಿಂತೆ ಮಾಡ್ಕೋತ ಕೂತ್ರ ಹೆಂಗ್ರಿ ದಣ್ಯರ? ನನ್ನ ಮಗಳು ಹುಟ್ಟಿ ನಿಮ್ಮ ಮನೆ ಸ್ಮಶಾನ ಮಾಡಿದಳು. ಆ ಪಾಪಿ ಹುಟ್ಟದಿದ್ದರೆ ನಿಮಗೆ ಇಂಥ ಗತಿ ಬರ್ತಾ ಇರಲಿಲ್ಲ ದಣಿ, ಬರ್ತಾ ಇರಲಿಲ್ಲ.
ಇಲ್ಲ ರುದ್ರ, ಇಲ್ಲ, ಯಾವ ಜನ್ಮಕ್ಕೂ ನಿನ್ನ ಮಗಳು ನಮ್ಮ ಮನೆಯ ಸಾವಿಗೆ ಕಾರಣಲ್ಲ ರುದ್ರ, ಸಾವಿಗೆ ಕಾರಣಲ್ಲ. ಹಾ ರುದ್ರ, ಇವತ್ತಿನಿಂದ ಈ ಸರ್ವ ಆಸ್ತಿಯನ್ನೆಲ್ಲ ನಾನು ನಿನ್ನ ಹೆಸರಿಗೆ ಬರೆದು ಕೊಟ್ಟು ಕೊಟ್ಟಿದ್ದೇನೆ. ಇದನ್ನು ಇದನ್ನು ತೆಗೆದುಕೋ ಅಪ್ಪ. ನೋಡು ರುದ್ರ, ಯಾವುದೇ ಕಾಲಕ್ಕೂ ಯಾವುದೇ ಕಾಲಕ್ಕೂ ಎಂಥ ಪ್ರಸಂಗ ಬಂದರು, ಈ ಊರೇ ಏನಂದರು ನ್ಯಾಯವಂತನಾಗಿ ನಡಿಬೇಕಾಗುದು ನಿನ್ನ ಧರ್ಮ, ಅದು ನಿನ್ನ ಕರ್ಮ. ಯಾವತ್ತಾದರೂ ಈ ಧನರಾಜ ದಣಿಯಂತೆ ನೀನು ಸತ್ಯವಾಗಿ ನ್ಯಾಯ ತೀರ್ಪು ಕೊಡಬೇಕು ರುದ್ರ, ಸತ್ಯವಾಗಿ ನ್ಯಾಯ ತೀರ್ಪು ಕೊಡಬೇಕು.
ಆಡಿಸಿದಾತ ಬೇಸರ ನೋಡಿ ಆಟ ಮುಗಿಸಿದ, ಸೂತ್ರವು ಮುರಿದ, ಬೊಮ್ಮೆಯು ಮುರಿದ, ಮಣ್ಣಾಗಿಸಿದ. ಕಂಬನಿ ಧಾರನ ಕೋಸಲು ನನ್ನ ಜೀವ ಉಳಿಸಿದ,
ಅದು ಸಕಲ ಒಂದೇ ತೀರ್ಪು. ಈ ಧನರಾಜ ಹೇಳುವ ಮಾತು ಸತ್ಯ.
ಜೀವ ಉಳಿಸಿದ. ಆಡಿಸಿ ನೋಡು, ನೋಡಿ.